ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Monday vlog, August eleventh Monday vlog ಇದು. ಇವತ್ತಿನ ದಿನ ನನಗೆ ಸ್ಪೆಷಲ್ ಡೇ, ಇವತ್ತೊಂಥರ ಸ್ಪೆಷಲ್ ಡೇ ಇತ್ತು ಆಗಸ್ಟ್ ಲೆವೆಂತು. ಅಂದರೆ ಏನೋ ಗೊತ್ತಿಲ್ಲ, ಒಂಥರ ಖುಷಿ ನನಗೆ ಅವತ್ತು ಆಗಸ್ಟ್ ಲೆವೆಂತು ಏನೋ ಒಂಥರ ಖುಷಿ ಇತ್ತು. ಇವತ್ತಿನ ತಿಂಡಿಗೆ ನಾನು ವೆಜ್ ಫ್ರೈಡ್ ರೈಸು ಮತ್ತು ಸ್ವಲ್ಪ ಗಸಗಸೆ ಪಾಯಸ, ಅಕ್ಕಿ ಪಾಯಸ, ಅಂದರೆ ಗಸಗಸೆ ಹಾಕಿ ಅಕ್ಕಿ ಹಾಕಿ ಸ್ವಲ್ಪ ಎಲ್ಲರಿಗೂ ಇವಾಗ ಥಂಡಿ ಬೇರೆ ಇದೆಯಲ್ವ, ಗಂಟಲೆಲ್ಲ ಒಂಥರ ಕಿರಿಕಿರಿ ಅಂತ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಅಕ್ಕಿ ಮತ್ತು ಗಸಗಸೆ ಹಾಕಿ ಹೆಸರುಬೇಳೆ ಹಾಕಿ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಮಕ್ಕಳಿಗೆ ಪಡ್ಡು ಪಡ್ಡು ಕೇಳಿದರು, ಪಡ್ಡು ಮತ್ತು ಚಟ್ನಿ ಮತ್ತು ಬಾಂಬೆ ಸಾಗು ಮಾಡೋಣ ಅಂತ ಅದು ಮಾಡ್ತಾಯಿದ್ದೀನಿ. ಒಂದೇ ಟೈಮ್ಗೆ ಇಷ್ಟೆಲ್ಲ ಮಾಡೋದಕ್ಕೂ ಸ್ವಲ್ಪ ಕಷ್ಟನೇ ಆಗುತ್ತೆ, ಆದರೆ ಬೇಗ ಬೇಗನೆ ಎಲ್ಲ ಮುಗಿಸ್ಬೇಕು, ಎಂಟು ಗಂಟೆ ಅಷ್ಟರಲ್ಲೆಲ್ಲ ಬೇಗ ಮುಗಿಸೋಣ ಅಂತ ಅಂದ್ಕೊಂಡೆ. ಮತ್ತು ನಾನು ಒಂಬತ್ತನೇ ತಾರೀಕು ರಾಖಿ ಹಬ್ಬ ಇತ್ತಲ್ಲ, ಅವತ್ತು ಅಣ್ಣಂಗೆ ನಾನು ರಾಖಿ ಕಟ್ಟೋಕ್ಕಾಗಿರಲಿಲ್ಲ, ಹಾಗಾಗಿ ಆಗಸ್ಟ್ ಲೆವೆಂತ್ ಅಂದರೆ ಸೋಮವಾರ ದಿವಸ ರಾಖಿ ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ರಾಖಿನೂ ಕಟ್ಟಬೇಕಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಹೇಳಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಬೇರೆ ಏನಾದ್ರೂ ಅಣ್ಣಂಗೆ ಅಷ್ಟು ಇಷ್ಟ ಆಗಲ್ಲ, ಜಾಮೂನ್ ಮಾಡೋಣ ಅಂದ್ಕೊಂಡೆ, ಅದು ಅಷ್ಟೊಂದು ಇಷ್ಟ ಆಗಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಎಲ್ಲರಿಗೂ ಹುಷಾರು ಬೇರೆ ಇರ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಗಸಗಸೆ ಪಾಯಸನೇ ಮಾಡೋಣ, ಎಲ್ಲರಿಗೂ ಸರಿ ಹೋಗುತ್ತೆ ಅಂತ ಹೇಳಿ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಮತ್ತು ರಾಯರು ಆರಾಧನೆ ಬೇರೆ ಇತ್ತಲ್ಲ, ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು ಇವತ್ತು, ಹಾಗಾಗಿ ರಾಯರು ಆರಾಧನೆಗೂ ಹೋಗ್ಬೋದು, ಎಲ್ಲ ಒಂದೇ ಸಾರಿ ಮಾಡಿಟ್ಬಿಡೋಣ. ಮಧ್ಯಾಹ್ನದಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ರಾಖಿ ಎಲ್ಲ ಕಟ್ಟಿದ್ದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ಕೆಲಸ ಬೇಗ ಬೇಗ ಮಾಡೋಣ. ಅತ್ತಿಗೆ ಒಂದು ನಾನೊಂದು ಅಂತ ಮಾಡಿಕೊಂಡ್ರೆ ಬೇಗನೆ ಕೆಲಸ ಮುಗಿಯುತ್ತಲ್ಲ, ಹಾಗಾಗಿ ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಕೆಂಪು ಚಟ್ನಿ ಕೇಳಿದ್ರು ಮಕ್ಕಳು ಇವತ್ತು, ಅಂದರೆ ನಾನು ಕಾಯಿ ಚಟ್ನಿ ಮಾಡ್ತಾಯಿದ್ದೆ, ಆದರೆ ಇವತ್ತು ಕೆಂಪು ಚಟ್ನಿ ಬೇಕು ಅಂತ ಹೇಳಿದ್ರು. ಅದು ಪಡ್ಡುಗೆ ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಕಡಲೆ ಬೀಜ ಮತ್ತು ಕಡಲೆಬೇಳೆ ಕೊಬ್ಬರಿ ಎಲ್ಲ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಟಿಫನ್ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿಕೊಂಡು ಬೇಗ ನಾನು ಬೇಗ ಎಲ್ಲೋ ಹೋಗಬೇಕು ಅಂತ ಹೇಳಿದರು. ನಮ್ಮ ದೊಡ್ಡಪ್ಪನ ಮಗಳು ನಮ್ಮ ಪುಟ್ಟಕ್ಕನೂ ಬಂದಳು ಅಣ್ಣಂಗೆ ರಾಖಿ ಕಟ್ಟೋದಕ್ಕೆ. ಅವಳು ಬಂದಿದ್ದೆಲ್ಲ ಆದಮೇಲೆ ನಾ ನಾನು ರಾಖಿ ಕಟ್ಟಿದ್ದಾದಮೇಲೆ ಅವಳು ರಾಖಿ ಎಲ್ಲ ಕಟ್ಟಿದ್ದೆಲ್ಲ ಆಯಿತು. ನಮ್ಮ ಅತ್ತಿಗೆ ನಾನು ಮಾಡ್ತಾ ಇರೋದು ರಾಖಿ ಕಟ್ತಾ ಇರೋದು ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಪಾಪ ಮರ್ತ್ಬಿಟ್ಟು ಅವ್ರು ವೀಡಿಯೋ ಆನೇ ಮಾಡಿರಲಿಲ್ಲ. ಆಮೇಲೆ ನಾನು ನೋಡಿಬಿಟ್ಟು ಪುಟ್ಟಕ್ಕನ ವೀಡಿಯೋ ನಾನು ಮಾಡಿಕೊಂಡೆ, ನಾನು ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಆಮೇಲೆ ಅಣ್ಣ ಬೇರೆ ಉದ್ದಿನ ವಡೆ ತೊಗೊಬಂದಿದ್ರು.
ಉದ್ದಿನ ವಡೆನೂ. ನಾನು ಪಡ್ಡು ಬೇಡ ಅಂತ ದೋಸೆ ಮಾಡ್ಕೊಂಡಿದ್ದೆ. ಬಾನಿ ನನಗೆ ಪಡ್ಡು ಬೇಡ, ನನಗೆ ಇಡ್ಲಿ ಬೇಕು, ಬಾಲಾಜಿ ಹೋಟೆಲ್ದು ಇಡ್ಲಿ ಬೇಕು ಅಂತ ಬಾನಿ ಕೇಳ್ತು. ಬಾನಿಗೆ ಇಡ್ಲಿ ತೊಗೊಬಂದಿತ್ತು. ಎಲ್ಲ ಮಾಡಿದಾದ್ಮೇಲೆ ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಮುಗ್ದೋಗಿತ್ತು. ದೇವಸ್ಥಾನಕ್ಕೆ ಹನ್ನೆರಡು ಗಂಟೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಕರ್ಜಿಕಾಯಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅವ್ಳು ಪುಟ್ಟಕ್ಕನ ಬಂದಿದ್ಲಲ್ಲ, ಕರ್ಜಿಕಾಯಿ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ಕರ್ಜಿಕಾಯಿಗೆಲ್ಲ ರೆಡಿ ಮಾಡಿಕೊಂಡು ಕರ್ಜಿಕಾಯಿ ಮಾಡಿ ಇಟ್ಕೊಂಬಿಡೋಣ. ವರಮಹಾಲಕ್ಷ್ಮಿ ಹಬ್ಬ ನಾವು ಹಬ್ಬದ ದಿವಸ ಮಾಡಿರಲಿಲ್ವಲ್ಲ, ಈ ಶುಕ್ರವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಹಾಗಾಗಿ ಫಸ್ಟ್ ಕರ್ಜಿಕಾಯಿ ಮಾಡಿಟ್ಬಿಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಸುಸ್ತಾಗುತ್ತೆ, ಮಾಡೋದಕ್ಕಾಗಲ್ಲ, ಇವಾಗೆ ಮಾಡಿಟ್ಬಿಟ್ಟು ಹೊರ್ಟೋಗೋಣ, ಬಂದು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹನ್ನೆರಡು ಗಂಟೆ ಅಷ್ಟು ಒಂದು ಎರಡು ಅವರಲ್ಲೆಲ್ಲ ಕರ್ಜಿಕಾಯಿ ಮುಗ್ದೋಯ್ತು. ಕರ್ಜಿಕಾಯಿ ಎಲ್ಲ ಮಾಡಿದೆಲ್ಲ ಆದಮೇಲೆ ಅವಳು ನಮ್ಮ ನಮ್ಮ ಚಿಕ್ಕಪ್ಪನ ಮಗಳು ಬೇರೆ, ಅವಳು ಹನ್ನೆರಡು ಕಾಲ್ಗೆ ಹೋಗೋಣ, ಹನ್ನೆರಡುವರೆಗೆ ಹೋಗೋಣ ಅಂತ ಬೇರೆ ಹೇಳ್ತಾ ಇದ್ಲು. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಅಕ್ಕನಿಗೆ ಫೋನ್ ಮಾಡಿ ಹೇಳಿದೆ. ಅಕ್ಕ ಆಯಿತು ಬಂದರು ಅಂತ ಹೇಳಿತ್ತು. ಫಸ್ಟ್ ಇದೊಂದು ಕೆಲಸ ಮುಗ್ದೋಗಲಿ, ಇದೆಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಲೇಟಾಗೂ ಬರ್ಬೋದಲ್ಲ, ನಾವು ಬೇರೆ ನಡ್ಕೊಂಡೇ ಹೋಗೋದು ಎಲ್ಲರೂ. ಜ ನಾವೊಂದು ಐದಾರು ಜನ ಹೋಗ್ತೀವಿ ಅಂದರೆ ಸ್ವಲ್ಪ ಲೇಟ್ ಆಗೇ ಆಗುತ್ತಲ್ಲ, ಹಾಗಾಗಿ ಸರಿ ನಡ್ಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಕರ್ಜಿಕಾಯಿ ಎಲ್ಲ ಫಸ್ಟ್ ಮಾಡಿಟ್ಬಿಟ್ಟು ಹೊರ್ಟೋಗೋಣ, ನಾವು ಬರೋಷ್ಟರಲ್ಲೆಲ್ಲ ಆರಿರುತ್ತಲ್ಲ, ಆಮೇಲೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿ ಕರ್ಜಿಕಾಯಿ ಎಲ್ಲ ಕರ್ದಿದ್ದೆಲ್ಲ ಆಯಿತು. ಹನ್ನೆರಡು ಕಾಲಷ್ಟರಲ್ಲಿ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ನಮ್ಮದು ಇನ್ನೇನು ಇಪ್ಪತ್ತು ದಿವಸದಿಂದ ಮನೆಗೆ ಕೆಲಸ ಮಾಡ್ತಾನೇ ಇದ್ದೀರಿ, ಯಾರನ್ನಾದ್ರೂ ಕೆಲಸದವ್ರನ್ನ ಕರ್ಕೊಳ್ಳೋಣ ಅಂದ್ರೆ ಅದು ಆಗ್ತಾಯಿಲ್ಲ, ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ಜನ ಅಂತೂ ಫುಲ್ ರಶ್ ಆಗಿತ್ತು. ಮಹಾಮಂಗಳಾರತಿನೂ ಸ್ಟಾರ್ಟ್ ಆಗೋಗಿತ್ತು. ನಾವು ಬರೋ ಅಷ್ಟರಲ್ಲಿ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಗೋಗಿತ್ತು.
ಅನೇನ.
ಮಧ್ಯಾಹ್ನ ದೀಪಾರಾಧನೆಯ ಭಗವಾನ್ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀರಾಮದ ಶ್ರೀಮೂಲ ರಾಮಚಂದ್ರ ಸುಪ್ರೀತ ಸುಪ್ರಸನ್ನ ವರದೋ ಭವತ್ರ ಉತ್ತರಾನಕ್ಷತ್ರೆ ಕನ್ಯಾರಾಜೋಜಾದಾನ ಸುಬುಧೇಂದ್ರ ತೀರ್ಥ ಶ್ರೀಪಾದಾನಾಂ ಶ್ರೇಷ್ಯಾಣಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವಿಜಯವೀರ ಭಯಾೈರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಭವಂತೋ ನ ಪ್ರಾರ್ಥಯಂತೋ. ಆರಾಧಕಾನಾಂ ಇಷ್ಟಾರ್ಥಾಸ್ಯಾದ ಭವಂತೋ ಮಹಾಂತೋ ಅನುಗೃಹ್ಣಂತೋ. ಏತಸ್ಮಿನ್ ದಿನೇ ಸರ್ವೇಷಾಂ ಮಹಾಜನಾನಾಂ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿ ಭವಂತೋ ನ ಪ್ರಾರ್ಥಯಂತೋ. ಸರ್ವೇ ಜನಾಃ ಸುಖಿನೋ ಭವಂತು. ಗುರೂಣಾಂ ಕೃಪಾ ಸಿದ್ಧಿರಸ್ತು. ಅನೇನ ಪ್ರಾತಃ ಪ್ರಾತಃ ಕಾಲೇನ ಮಧ್ಯಾಹ್ನ ಆರಾಧನೇನ ಭಗವಾನ್ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಸೀತಾಪದೇ ಶ್ರೀಮೂಲ ರಾಮಚಂದ್ರ ಪ್ರಿಯತ ಸುಪ್ರೀತ ವರದೋ ಭವತು. ಎಲ್ಲರೂ ಕೃಷ್ಣಾರ್ಪಣ ಹೇಳಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಮಂಗಳಾರತಿ ಅಲ್ಲೇ ಬರುತ್ತೆ, ಅಲ್ಲೇ ಕೂತ್ಕೋಬೇಕು, ಯಾರು ಎದ್ದೇಳಬಾರ್ದು. ಮಂಗಳಾರತಿ ಅಲ್ಲೇ ಬರುತ್ತೆ, ನೀವೆಲ್ಲಿ ಕೂತ್ಕೊಂಡಿದ್ರೆ ಅಲ್ಲೇ ಬರುತ್ತೆ ಮಂಗಳಾರತಿ, ಯಾರು ಎದ್ದೇಳಬೇಡಿ.
ಭಕ್ತಾದಿಗಳ ಸೂಚನೆ, ಮಹಾಮಂಗಳಾರತಿ ಎಲ್ಲ ಆಗಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿಶೇಷವಾಗಿ ಶ್ರೀ ಮಂತ್ರಾಲಯ ಪೀಠಾಧಿಪತಿಯಾದಂತಹ ಪರಮಪೂಜ್ಯ ಸುಬುಧೇಂದ್ರ ಶ್ರೀಪಾದಗಳ ಎಲ್ಲ ಕೂತ್ಕೊಳ್ಳಿ ಎರಡು ನಿಮಿಷ. ಪರಮಪೂಜ್ಯ ಸುಬುಧೇಂದ್ರ ಶ್ರೀಪಾದಗಳವರ ಆದೇಶ ಆಜ್ಞಾನುಸಾರ ಶ್ರೀಮಠದಲ್ಲಿ ಅನೇಕ ಉನ್ನತಾನುನ್ನತ ಭಕ್ತರ ಸಹಕಾರದಿಂದ ಉನ್ನತವಾದಂತಹ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈಗಾಗಲೇ ಹೋದ ವರ್ಷ ರಾಯರಿಗೆ ರಜತ ಕವಚ, ಅಂದ್ರೆ ಪ್ರಹ್ಲಾದರಾಜ ಏನು ಉತ್ಸವ ಹಾಕಿದೆಯೋ ಆ ಉತ್ಸವ ಮೂರ್ತಿಗೆ ಬೆಳ್ಳಿಯ ಕವಚವನ್ನ ಒಬ್ಬ ದಾನಿಗಳು ಮಾಡಿಸಿ ವಿಶೇಷವಾಗಿ ರಾಯರು ಸಮರ್ಪಣೆ ಮಾಡಿದ್ದಾರೆ. ಈ ವರ್ಷ ಅಂದ್ರೆ ಈಗ ರಾಯರಿಗೆ ಕಮಂಡಲ ಅಂತ ಹೇಳ್ತಾರೆ, ಗಿಂಡಿ ಅಂತ ಹೇಳ್ತಾರೆ, ತೀರ್ಥ ಕೊಡುವಂತಹ ಬೆಳ್ಳಿಯ ಒಂದು ಗಿಂಡಿ ಹಾಗೂ ರಾಯರ ಮುಖವಾಡ, ಆ ರಾಯರ ಮುಖವಾಡವನ್ನ ರಾಯರಿಗೆ ಸಮರ್ಪಣೆ ಮಾಡಿದ್ದಾರೆ, ಬೆಳ್ಳಿಯಿಂದ ಸಮರ್ಪಣೆ ಮಾಡಿದ್ದಾರೆ. ಮುಂದಿನ ವರ್ಷ ರಾಯರ ಆರಾಧನೆಗೆ ಇಲ್ಲೇನು ರಾಯರ ಪ್ರಹ್ಲಾದರಾಜರು ತೊಟ್ಟಲು ಕೂತಿದ್ದಾರೆ, ಆ ತೊಟ್ಟಲು ರಜತಮಯವಾಗಿರಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಹಾಗಾಗಿ ತಮ್ಮ ಎಲ್ಲ ಭಕ್ತರ ಸಹಕಾರದಿಂದ ಆ ಬೆಳ್ಳಿಯ ಬೆಳ್ಳಿಯ ತೊಟ್ಟಿಲಿಗೆ, ತೊಟ್ಟಲು ಸೇವೆಗೆ ವಿಶೇಷವಾಗಿ ಎಲ್ಲ ದಾನಿಗಳು ಮುಂದೆ ಬಂದು ಆ ವಿಶೇಷವಾದ ಆ ಕೈಂಕರ್ಯದಲ್ಲಿ ಪಾಲ್ಗೊಂಡು ರಾಯರ ಅನುಗ್ರಹಕ್ಕೆ ಪಾತ್ರರಾಗಂತ ಹೇಳ್ತಾ, ಬೆಳ್ಳಿಯ ರೂಪದಲ್ಲಾಗಬಹುದು, ನಗದು ರೂಪದಲ್ಲಾಗಬಹುದು ಕೂಡ ಹೆಚ್ಚಿನ ಮಾಹಿತಿಯನ್ನ ಸೇವಾ ಕೌಂಟರಲ್ಲಿ ಪಡೆದು ಆ ಸೇವೆಯಲ್ಲಿ ಭಾಗವಹಿಸಿ ಮುಂದಿನ ವರ್ಷಕ್ಕೆ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರೂ ಹೇಳಿ, ಎಲ್ಲರೂ ಹೇಳಬೇಕು, ಸಂಕಲ್ಪ ಮಾಡ್ಕೋಬೇಕು. ಮುಂದಿನ ವರ್ಷಕ್ಕೆ ನಾವು ರಾಯರಲ್ಲಿ ಪ್ರಹ್ಲಾದರಾಜರನ್ನ ಬೆಳ್ಳಿ ತೊಟ್ಟಲ್ಲಿ ಕೂರಿಸ್ತೇವೆ. ಕೃಷ್ಣಾರ್ಪಣ ವಸ್ತು ಹೇಳಿ. ಹಾ, ಇಲ್ಲೇನು ಪ್ರಮಾಣ ಮಾಡಿದ್ದೀರಿ ಎಲ್ಲರೂ ಮಾಡಲೇಬೇಕಂತ ಅರ್ಥ. ಹಾಗಾಗಿ ಏನಾಗುತ್ತೋ ಭಯ ಬೀಳಬೇಡಿ.
ಒಂದು ಮುಕ್ಕಾಲು ತನಕ ದೇವಸ್ಥಾನದಲ್ಲೇ ಕೂತಿದ್ವಿ. ದೇವ್ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನಾವು ಹೋಗೋಷ್ಟ್ರಲ್ಲಿ ಮಹಾಮಂಗಳಾರತಿನೂ ಸ್ಟಾರ್ಟ್ ಆಗಿತ್ತಲ್ಲ, ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪ್ರಸಾದಕ್ಕೆ ಅಂತ ಬಂದ್ವಿ. ಅಲ್ಲೇ ಪ್ರಸಾದ ಎಲ್ಲ ತಿಂದಿದ್ದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಮನೆಗೆ ಬರೋ ಅಷ್ಟರಲ್ಲೂ ಎರಡು ಗಂಟೆ ಆಗೇ ಹೋಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.